ನಮಸ್ಕಾರ ರೀ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾನು ನಿಮ್ಮ ಪ್ರೀತಿಯ Gauri Kumar Swamy. So welcome back to my channel. ಇವತ್ತು ನಾನು ಮಾಡುವಂತಹ ಸಿಹಿ ಏನಂದ್ರೆ, ಇದು ಮದುವೆ ಮನೆಗಳಲ್ಲಿ ಆಮೇಲೆ ಮನೆ ಓಪನಿಂಗ್ಗಳಲ್ಲಿ ಜಾಸ್ತಿ ಮಾಡ್ತಾರ್ರಿ. ಸೊ ನಾವು ಮನೇಲಿ ಮಾಡಿದಾಗ ಡ್ರೈ ಆಗಿಬಿಡುತ್ತಾ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ತುಂಬಾ ರುಚಿಕರವಾಗಿ ರಸಭರಿತವಾಗಿ ಯಾವ ರೀತಿ ಮಾಡೋದು ಅಂತ ನಾನಿವತ್ತು ನಿಮ್ಮ ಜೊತೆ ಡೀಟೇಲ್ ರೆಸಿಪಿಯನ್ನು ಶೇರ್ ಮಾಡ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನೋಡಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಗಳನ್ನು ನೋಡ್ರಿ. ನಾನಿಲ್ಲೇ ಬಾದುಷಾ ಸಿಹಿ ಮಾಡೋದಕ್ಕೆ ಒಂದೂವರೆ ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡ್ರಿ. ಇಲ್ಲೇ ಒಂದು ಕಪ್ ಹಾಕೊಂಡಿದ್ದೀನಿ ರೀ, ಇವಾಗ ಅರ್ಧ ಕಪ್ ಹಾಕೊಳಕತ್ತೀನಿ. ನಂತರ ಒಂದು ಸ್ಪೂನ್ನಷ್ಟು ಸಕ್ಕರೆಯನ್ನು ಹಾಕೊಳಕತ್ತೀನಿ. ನಿಮ್ಮ ಕಡೆ ಸಕ್ಕರೆ ಪುಡಿ ಇದ್ರೆ ಸಕ್ಕರೆ ಪುಡಿನೂ ಹಾಕೋಬೋದು. ಚಿಟಿಕೆ ಉಪ್ಪು, ಆಮೇಲೆ ಅರ್ಧ ಸ್ಪೂನ್ನಷ್ಟು ಬೇಕಿಂಗ್ ಪೌಡ್ರನ್ನು ಹಾಕೊಳಕತ್ತೀನಿ. ನೀವು ಬೇಕಿಂಗ್ ಪೌಡ್ರ್ ಬದಲಿ ಸೋಡಾ ಹಾಕೊಂಡ್ರು ನಡಿತೈತಿ. ನಾನಿಲ್ಲೇ ಒಂದು ಫೋರ್ತ್ ಕಪ್ನಷ್ಟು ತುಪ್ಪನ ಹಾಕೊಳಕತ್ತೀನಿ. ಆಮೇಲೆ ಒಂದು ಫೋರ್ತ್ ಕಪ್ನಷ್ಟು ನಾನಿಲ್ಲೇ ಮೊಸರನ್ನ ಹಾಕೊಳಕತ್ತೀನಿ. ಸೊ ಹಾಕಿದ ನಂತರ ಇದನ್ನು ಚಲೋತ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ನೋಡ್ರಿ, ಇದೇ ಥರ ನಿಧಾನವಾಗಿ ಚಲೋತ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊರಿ. ನಂತರ ನೀವು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೋತ ಇದನ್ನು ಹಿಟ್ಟನ್ನು ನಾದ್ಕೋರಿ. ನೋಡ್ರಿ, ನಾ ತುಪ್ಪನೇನು ಇದನ್ನು ಮೆಜರ್ಮೆಂಟ್ ಮಾಡ್ಕೊಂಡಿನಲ್ರಿ, ಅದ್ರೊಳಗನ ನೀರನ್ನು ಹಾಕ್ಕೊಂಡು ಈ ಥರ ಹಾಕೊಳಕತ್ತೀನಿ ನೋಡ್ರಿ, ಇದೇ ಥರ. ಸೊ ಮಕ್ಕಳಿಗೆ ನೀವು ಇದನ್ನು ಲಂಚ್ ಬಾಕ್ಸಿಗೂ ಕಟ್ಬೋದು. ಆಮೇಲೆ ಇವಾಗೆಲ್ಲ ಶ್ರಾವಣ ತಿಂಗಳೈತಲ್ರಿ, ಈ ಸಿಹಿಯನ್ನು ಮಾಡಿ ದೇವರಿಗೂ ಸಹ ನೀವು ನೈವೇದ್ಯನ ಮಾಡ್ಬೋದು. ಸೊ ಈ ಥರ ನಾದಿ ಇದನ್ನೊಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಾವು ನೆನೆಯೋದಕ್ಕೆ ಬಿಟ್ಬಿಡೋಣಂತ. ನಂತರ ನಾವಿಲ್ಲೇ ಸಕ್ಕರೆ ಪಾಕವನ್ನು ಮಾಡ್ಕೊಳ್ಳೋಣಂತ. ಸಕ್ಕರೆ ಪಾಕ ಮಾಡೋದಕ್ಕೆ ನಾನಿಲ್ಲೇ ಒಂದು ಕಪ್ನಷ್ಟು ಸಕ್ಕರೆನ ಹಾಕೋತೀನಿ. ನಂತರ ಒಂದು ಕಪ್ನಷ್ಟು ನೀರನ್ನು ಹಾಕೋತೀನಿ. ನಾನಿಲ್ಲೇ ಮೊದಲ ಒಂದು ಅರ್ಧ ಕಪ್ಪನ್ನು ಅಷ್ಟು ಹಾಕ್ಕೊಂಡು ನಂತರ ಇನ್ನೂ ಅರ್ಧ ಕಪ್ಪನ್ನು ಹಾಕೋತೀನಿ ರೀ. ಸೊ ನಾವು ಜಾಮೂನ್ ಏನು ಮಾಡ್ತೀವಲ್ರಿ, ಅದ್ರ ಪಾಕಕ್ಕಿಂತ ಜಾಸ್ತಿ ಸ್ವಲ್ಪ ಇದು ಏರಾಗಬೇಕಾಗ್ತದ, ಅಂದಾಗ ಮಾತ್ರ ರುಚಿ ಆಗ್ತದ. ಸೊ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡೋನು. ನಂತರ ನಾನು ಇದಕ್ಕೆ ಒಂದೇ ಒಂದು ಏಲಕ್ಕಿಯನ್ನು ಹಾಕೋತೀನಿ. ಏಲಕ್ಕಿ ಜಾಸ್ತಿ ಇಷ್ಟಪಡೋರು ಜಾಸ್ತಿನೂ ಹಾಕೋಬೋದು. ಸೊ ನಾನಿಲ್ಲೇ ಒಂದೇ ಒಂದು ಏಲಕ್ಕಿಯನ್ನು ಹಾಕಾಕತ್ತೀನಿ. ಹಾಕಿದ ನಂತರ ಇದನ್ನು ಚಲೋತ್ನಾಗ ಕುದಿಯೋದಕ್ಕೆ ಬಿಟ್ಬಿಡೋಣಂತ. ಸೊ ಯಾರಿಗೆಲ್ಲ ಈ ಸಿಹಿ ಇಷ್ಟ ಅಲ್ರಿ, ನೀವು ಕಮೆಂಟ್ ಮಾಡಿರಿ ನನಗೆ. ಆಮೇಲೆ ಎಲ್ಲಿಂದ ನೋಡಾಕತ್ತೀರಲ್ರಿ ಅಲ್ಲಿ ಆ ನಿಮ್ಮ ಯಾವ ಊರು ಐತಲ್ರಿ, ಆ ಊರಿನ ಹೆಸರನ್ನು ಸಹ ನೀವು ಕಮೆಂಟ್ ಮಾಡಿರಿ ನನಗೆ.
ಸೊ ಇದನ್ನು ನಾವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಚಲೋ ತನಕ ಕುದಿಸೋಣಂತ. ಸ್ವಲ್ಪ ಇದು ಪಾಕ ಏರಾಗಬೇಕಾಗ್ತದ. ಸೊ ಆಗೇತ್ರಿ. ಇದನ್ನು ನಾ ಗ್ಯಾಸ್ಲಿಂತ್ರ ತಳಗಿಟ್ಬಿಡ್ತೀನಿ. ಸೊ ಆರೋದಕ್ಕೆ ಬಿಟ್ಬಿಡೋಣಂತ. ನಂತರ ನಾನಿಲ್ಲೇ ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಬಿಟ್ಟಿದ್ದೀನಿ ರೀ. ನಂತರ ನಾವು ಏನು ಹಿಟ್ಟನ್ನು ನಾದಿಟ್ಟಿದ್ವಲ್ಲ ಅದನ್ನು ನೋಡೋಣಂತ. ಸೊ ಆಲ್ರೆಡಿ ಚಲೋತ್ನಾಗ ನೆಂದೈತದು. ನಾವಿಲ್ಲೇ ಸಣ್ಣ ಸಣ್ಣದಾಗಿ ಉಳ್ಳೆಗಳನ್ನು ಮಾಡ್ಕೋಬೇಕಾಗ್ತದೆ. ಈ ರೀತಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋರಿ ನೋಡ್ರಿ, ಇದೇ ಥರ. ನಂತರ ಈ ಥರ ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡಿ ಸ್ವಲ್ಪ ನೀವು ಯಾವ ರೀತಿ ವಡೆ ಮಾಡ್ತೀರಲ್ಲ ಆ ರೀತಿ ಮಾಡ್ಕೋರಿ. ನಂತರ ನಡು ಈ ಥರ ಒಂದು ಸ್ವಲ್ಪ ತೂತನ್ನು ಹಾಕಿ ವಡಾ ಶೇಪ್ನೊಳಗೆ ನೀವು ಮಾಡಿಕೊಂಡು ಈ ಥರ ಎಲ್ಲ ರೆಡಿ ಇಟ್ಕೊಂಡು ಒಂದೊಂದಾಗಿ ನೀವು ಕರೆದ್ರೆ ರೆಡಿ ನೋಡ್ರಿ. ಸೊ ತುಂಬಾ ಜ್ಯೂಸಿಯಾಗಿ ಬರ್ತೈತ್ರಿ. ಸೊ ಖಂಡಿತ ಒಮ್ಮೆ ಟ್ರೈ ಮಾಡಿರಿ ನೋಡ್ರಿ. ಇದೇ ಥರ ಎಣ್ಣೆ ಒಳಗೆ ಸ್ವಲ್ಪ ಹುರಿಬೇಕಾದ್ರೆ ಎಣ್ಣೆ ಒಳಗೆ ನಿಧಾನ ಉರಿಯಲ್ಲಿ ಹುರ್ಕೋರಿ, ಯಾಕಂದ್ರೆ ಒಳಗೆಲ್ಲ ಚಲೋತ್ನಾಗ ಅದು ಬೇಯಬೇಕಲ್ರಿ. ಅದಕ್ಕೋಸ್ಕರ ಒಂದೊಂದಾಗಿ ಮಾಡಿ ಈ ಥರ ಹಾಕಿ ನಾವು ಕರ್ಕೊಳ್ಳೋಣಂತ ನೋಡ್ರಿ. ಇವಾಗ ರೆಡಿ ಆಗೈತಿ. ಗ್ಯಾಸನ್ನು ಸಣ್ಣಿಟ್ಟು ಇದನ್ನು ತೆಗೆದು ಬಿಡೋಣಂತ. ನಾನಿಲ್ಲೊಂದು ಪ್ಲೇಟ್ನೊಳಗೆ ಟಿಶ್ಯೂ ಪೇಪರನ್ನು ಹಾಕಿಟ್ಟಿದ್ದೀನಿ. ಸೊ ಅದಕ್ಕೆ ಅದ್ರೊಳಗೆ ತಕೊಂಡ್ಬಿಡ್ತೀನಂತ ನೋಡ್ರಿ, ಇದೇ ಥರ. ಆಮೇಲೆ ನಾವೇನು ಪಾಕ ರೆಡಿ ಮಾಡಿ ಇಟ್ಟಿದ್ವಲ್ರಿ, ಅದು ಸಹ ಆರೈತಿ. ಸೊ ಅದ್ರೊಳಗೆ ಹಾಕಿ ಒನ್ ಅವರ್ ಬಿಟ್ಬಿಡೋಣಂತ. ಸೊ ಯಾಕಂದ್ರೆ ಇದು ಮೈದಾ ಹಿಟ್ಲಿತ್ರ ಮಾಡಿರ್ತೀವಲ್ರಿ, ಚಲೋತ್ನಾಗಿ ಸಕ್ಕರೆಯನ್ನು ಹೀರ್ಕೋಬೇಕಾಗ್ತದ. ಸೊ ಅದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದ. ಸೊ ನೀವು ಒಂದು ಇಪ್ಪತ್ತು ನಿಮಿಷ ಹಾಕಿ ತೆಗೆದ್ಬಿಟ್ರೆ ಅಷ್ಟು ಸಿಹಿ ಆಗೋದಿಲ್ಲ. ಈ ಥರ ಮಾಡಿ ನೀವು ಸಹ ಮನೆಯೊಳಗೆ ಜ್ಯೂಸಿ ಆದಂತಹ ರಸಭರಿತವಾದಂತಹ ಬಾದುಷಾನ ಮನೆಯಲ್ಲೇ ಮಾಡ್ಬೋದು. ಸೊ ಈ ರೆಸಿಪಿ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿರಿ. ಆಮೇಲೆ ಈ ವಿಡಿಯೋ ಹೇಗಿತ್ತು ಅಂತ ನನಗೆ ಹೇಳ್ರಿ. ಸೊ ನೀವು ಸಹ ಒಮ್ಮೆ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿರಿ. ತುಂಬಾ ಸರಳವಾಗಿ ಇದನ್ನು ಮನೇಲಿ ನಾವು ಮಾಡ್ಬೋದು, ಮಕ್ಕಳಿಗೂ ಇಷ್ಟ ಆಗ್ತದೆ. ಆಮೇಲೆ ಯಾವುದಾದ್ರೂ ಫಂಕ್ಷನ್ದೊಳಗೆ ನೀವೇ ಮನೇಲಿ ಮಾಡ್ಕೋಬೋದು. Thank.